ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಎರಡು ಲವ್ಲಿ ಕಲರ್ ಕಾಂಬಿನೇಷನ್ಸ್ ತಂದಿದ್ದೀನಿ. ಒಂದು sea green with pink colour. So lovely ಥರ ಟುಲಿಪ್ಸ್ ಮೋಟಿವ್ಸ್ ಥರ ಇರುತ್ತೆ ನಿಮಗೆ. And second one lime green with wine colour. So ಈ ಥರ ಇರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸೊ ಈ ಥರ ಡಿಫ್ರೆಂಟ್ ಆಗಿರೋ ವೈನ್ ಕಲರ್ ಬರುತ್ತೆ. ಚೆಕ್ ಮಾಡಿ ಹೇಳ್ತೀನಿ. ಸೊ ಡಿಫ್ರೆಂಟ್ ಆಗಿರೋ ವೈನ್ ಕಲರ್ ಇದೆ. ಇದು body. This is not yellow. ಇದು ಪಲ್ಲು ಆ್ಯಂಡ್ ಬ್ಲೌಸ್. ಎಲ್ಲ ಬ್ಲೌಸಲ್ಲೂ ಇದರಲ್ಲೂ ಕೂಡ ನಿಮಗೆ ಈ ಥರ ವೀವಿಂಗ್ಸ್ ಇದೆ. ಸೂಪರ್ ಆಗಿದೆ ಡ್ರೇಪ್ ಮಾಡೋದಕ್ಕೆ. ಸೀರೆ ಎಲ್ಲೂ ಸಿಗಾಕೊಳಲ್ಲ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ ಇದು. ಸಟ್ಲ್ ಆಗಿ ಕಾಣಿಸುತ್ತೆ. ಎಲ್ಲ ಸ್ಕಿನ್ ಟೋನ್ಸು, ಕಲರ್ ಟೋನ್ಸ್ ಇರೋವರೆಗೂ ಡ್ರೇಪ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಸೆಕೆಂಡ್ ಸ್ಯಾರಿ ಈ ತರ ಇದೆ ಇದು. ಸೊ ಇದು ಓಪನ್ ಮಾಡಿ ನೋಡೋಣ. ಸ್ಯಾರಿ ತುಂಬಾ ಸಾಫ್ಟ್ ಇದೆ ಇದೆಲ್ಲ. ವಾವ್, ಇದಕ್ಕೆ ರಾಣಿ ಪಿಂಕ್ ಕಲರ್ದು ಪಲ್ಲು ಬ್ಲೌಸ್ ಬರುತ್ತೆ. ಈ ರೀತಿ ಇರುತ್ತೆ. So pink pallu and pink blouse. ಅದ್ರ ಮೇಲೂ ಬ್ರೊಕೇಡ್ ಇದೆ ನಿಮಗೆ. ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಕಾಣಿಸುತ್ತೆ. ಈ ಸೀರೆಯ ಬೆಲೆ ₹15,550, 15,550 ಆಗುತ್ತೆ. ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ ಇದಕ್ಕೆ ನಿಮಗೆ. ಚೆನ್ನಾಗಿದೆ ಅಲ್ಲ? ಈ ಕಲರ್ ಕೂಡ ಡಿಫ್ರೆಂಟ್ ಆಗಿದೆ. ನಿಮ್ಗೆ ಏನಾರ ಸೀರೆ ಇಷ್ಟ ಆಯಿತು ಅಂದರೆ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ, ಇಲ್ಲ ಶಾಪಿಗೆ ಬನ್ನಿ, ಇನ್ನೂ ಹೆಚ್ಚಿನ ವೆರೈಟಿ ನೋಡ್ಬೋದು. ಸೊ ನೀವು ಆನ್ಲೈನಲ್ಲಿ ಇನ್ನೂ ಹೆಚ್ಚಿನ ವೆರೈಟಿ ನೋಡಬೇಕು ಅಂದರೆ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಆ್ಯಂಡ್ ಯೂಟ್ಯೂಬ್ ಹ್ಯಾಂಡಲ್ಸ್ ಇದೆ. ದಯವಿಟ್ಟು ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಅಲ್ಲಿ ಸಿಗತ್ತೆ. ನಮಸ್ಕಾರ.